ಪ್ರತಿಯೊಬ್ಬರು ವಿವಾಹವಾದ ದಂಪತಿಗಳು ತಮ್ಮ ಒಂದು ವಿವಾಹವನ್ನ ಸರ್ಕಾರ ರಿಜಿಸ್ಟ್ರೇಷನ್ ಆಫೀಸಲ್ಲಿ ನೋಂದಾಯಿಸಬೇಕಾಗುತ್ತೆ. ಯಾಕೆ ಅದು ತುಂಬಾ ಮುಖ್ಯ ಅನ್ನೋದು ಕೂಡ ನಮ್ಗೆ ಗೊತ್ತಾಗ್ಬೇಕು. ವಿವಾಹ ನೋಂದಣಿಯು ತುಂಬಾ ಮುಖ್ಯವಾದ ಅಂಶವಾಗಿದೆ. ಯಾಕೆಂದರೆ ನಮ್ಮ ಕಾನೂನಿನ ಚೌಕಟ್ಟಿನಲ್ಲಿ ಹಲವಾರು ವಿಷಯಗಳು, ಆಸ್ತಿಗೆ ಸಂಬಂಧಪಟ್ಟ ವಿಷಯಗಳಾಗ್ಬೋದು, ಕೌಟುಂಬಿಕ ವಿಷಯಗಳಾಗ್ಬೋದು, ಕೌಟುಂಬಿಕ ದೌರ್ಜನ್ಯಗಳಾಗ್ಬೋದು, ಆಮೇಲೆ ನಮ್ಗೆ ಡೈವೋರ್ಸ್ಗಳು ಆಗ್ಬೋದು, ಮಕ್ಕಳ ಒಂದು ಅಸ್ತಿತ್ವಕ್ಕೂ ಕೂಡ ತಂದೆ ತಾಯಿಯ ಅಸ್ತಿತ್ವ ಕೂಡ ಮುಖ್ಯವಾಗಿರುತ್ತೆ. ಹಾಗಾಗಿ ವಿವಾಹವಾಗಿರುವ ಪ್ರತಿಯೊಂದು ಜೋಡಿಯು ವಿವಾಹವನ್ನ ನೋಂದಾಯಿಸುವುದು ಕಾನೂನಿನಲ್ಲಿ ಮುಖ್ಯವಾಗಿದೆ. ಈ ವಿವಾಹವನ್ನ ಹೇಗೆ ನೋಂದಾಯಿಸಬೇಕು ಅನ್ನೋದು ತುಂಬಾ ಮುಖ್ಯವಾದ ವಿಷಯ. ವಿವಾಹವನ್ನ ನಾವು ಮ್ಯಾರೇಜ್ ರಿಜಿಸ್ಟ್ರೇಷನ್ ಆಕ್ಟ್ ಅಂತ ಇದೆ, ಅದರಲ್ಲಿ ನಾವು karnataka.government.in website ಅಲ್ಲಿ ಹೋಗಿ ಕಾವೇರಿ ಆನ್ಲೈನ್ ಪೋರ್ಟಲ್ನ ಓಪನ್ ಮಾಡಿ ಅಲ್ಲಿ ನಾವು ನೋಂದಾಯಿಸಬಹುದು. ಅಲ್ಲಿ ಎಲ್ಲ ವಿವರಗಳನ್ನ ಕೇಳ್ತಾರೆ, ಮದುವೆಯಾದ ದಿನಾಂಕ, ದಂಪತಿಯ ಹೆಸರು, ಆಮೇಲೆ ಸಾಕ್ಷಿದಾರರ ಆಧಾರ್ ಕಾರ್ಡು ಮತ್ತೆ ಅವರ ವಿಳಾಸ ಎಲ್ಲವನ್ನು ಕೇಳ್ತಾರೆ. ಆಮೇಲೆ ಅಲ್ಲಿಗೆ ಅವ್ರಿಗೆ ಒಂದು OTP ಅನ್ನು ಕೂಡ ಕಳಿಸ್ತಾರೆ. ನಾವು ಆನ್ಲೈನ್ ಅಲ್ಲೇ ಇದನ್ನ ರಿಜಿಸ್ಟ್ರೇಷನ್ ನ ಮಾಡ್ಬೋದು. ಆನ್ಲೈನ್ ಅಲ್ಲಿ ಮಾಡುವಾಗ ಅವ್ರಿಗೆ OTP ಹೋಗುತ್ತೆ. ಆ OTP ಅನ್ನ ಅವ್ರು ಇದು ಮಾಡಿದ್ರೆ ಒಂದು ಆನ್ಲೈನ್ ಅಲ್ಲಿ ಒಂದು ನಿಮ್ಗೆ ಸಂಖ್ಯೆಯನ್ನ ಕೊಡ್ತಾರೆ. ಆ ಸಂಖ್ಯೆಯನ್ನ ತಗೊಂಡು ನಾವು ರಿಜಿಸ್ಟ್ರೇಷನ್ ಆಫೀಸಿನಲ್ಲಿ, ಅಂದ್ರೆ ನಿಮ್ಮ ಸಂಬಂಧಪಟ್ಟ ಏರಿಯಾನಲ್ಲಿರುವ ರಿಜಿಸ್ಟ್ರೇಷನ್ ಆಫೀಸಲ್ಲಿ ಅದನ್ನು ಕೊಟ್ಟಾಗ ನಿಮಗೆ ಒಂದು ಮ್ಯಾರೇಜ್ ಸರ್ಟಿಫಿಕೇಟ್ ಅನ್ನ ಕೊಡ್ತಾರೆ. ಅದು ತುಂಬಾ ಮುಖ್ಯ. ಇವತ್ತು ನಾವು ಎಲ್ಲರೂ ಪ್ರತಿಯೊಬ್ಬರು ನಾವು ವಿವಾಹವನ್ನ ನೋಂದಣಿ ಮಾಡಿಕೊಳ್ಳುವುದು ಕಡ್ಡಾಯವಾಗಿದೆ. ಅದು ಮದುವೆಯಾದ ತಕ್ಷಣವೇ ಮಾಡ್ಬೇಕು ಅಂತನೂ ಇಲ್ಲ. ಮದುವೆ ಆದ ತಕ್ಷಣ ಮಾಡಿದ್ರೆ ಒಳ್ಳೇದು. ಒಂದ್ ವೇಳೆ ಅದ್ ಮದುವೆ ಆಗಿ ತುಂಬಾ ವರ್ಷಗಳಾಗಿದೆ, ಈಗ ಮಾಡ್ಬೋದಾ? ಖಂಡಿತವಾಗಿ ಮಾಡಬಹುದು.